ಅಪ್ಪ, ರವಿ ಬರ್ತೀನಂದನಪ್ಪ, ನಾ ರವಿ ಜೊತೆಗೆ ಹೋಗ್ತೀನಪ್ಪ. ನಂಗೆ ಗೊತ್ತು, ಅವಂತ್ರ ಮದುವೆ ಮಾಡಂಗಿಲ್ಲ ಅಪ್ಪ, ಪ್ಲೀಸ್ ಅಪ್ಪ.
ಆತ್ ಮಗಳ, ಆತು, ಬಾ. ಆದ್ರ ಅವ್ರ ಮನ್ಯಾಗನು ಒಪ್ಲಿಲ್ಲ ಅಂದ್ರ? ಮಾವ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಕ್ ಹೋಗ್ಬೇಡ್ರಿ. ನಮ್ಮವ್ವ ನಮ್ಮ ಅಜ್ಜ ಯಾರು ಒಪ್ಕೊಳ್ಳಿಲ್ಲ ಅಂದ್ರ ನಾನು ಕಾವ್ಯನ ಎಲ್ಲರ ಕರ್ಕೊಂಡೋಗಿ ಚಂದಗ ನಾ ಬಾಳೆ ಮಾಡ್ತೀನಿ. ನನಗೆ ಯಾವ ಆಸ್ತಿ ಅಂತಸ್ತುನು ಬ್ಯಾಡ್ರಿ ಮಾವ. ನಂಗೆ ಕಾವ್ಯ ನನ್ನ ಜೊತೆಗಿದ್ರೆ ಸಾಕು. ಹಂಗಂತೇಳಿ ನಾನು ನಮ್ಮ ಮನೆಯವ್ರನ್ನ ದ್ವೇಷ ಮಾಡ್ತೀನಂತಲ್ ಮಾವ. ಓ ರವಿ, ಬಾರಪ್ಪ ಬಾ. ನನಗ ನಿನ್ನ ಬಗ್ಗೆ ಆಗ್ಲಿ ನಿಮ್ಮ ಮನೆಯವ್ರ ಬಗ್ಗೆ ಆಗ್ಲಿ ಯಾವುದೂ ತೊಂದ್ರೆ ಇಲ್ಲಪ್ಪ. ನಿಮ್ಮಂಥವ್ರ ಮನೆಗೆ ನನ್ನ ಮಗಳು ಸೊಸಿ ಆಗ್ಬಿಡ್ತಾಳಂದ್ರ ಆಕಿ ಏಳೇಳು ಜನ್ಮದ ಪುಣ್ಯ ಮಾಡಿರ್ತಾಳ. ಆದ್ರ ಗೊತ್ತೈತಲ್ಲ ನನ್ನ ಹೆಂಡತಿ ಬಗ್ಗೆ ನಿನಗ.
ಇಂಟೆನ್ಷನಲಿ ನಾನು ರವಿ ಕ್ಯಾರೆಕ್ಟರ್ದು ಹೇರ್ ಸ್ಟೈಲ್ ಚೇಂಜ್ ಮಾಡೀನಿ. ಯಾಕಂದ್ರೆ ರಾಘುಂದು ಮತ್ತು ರವಿ ಕ್ಯಾರೆಕ್ಟರ್ ಸೇಮ್ ಅಂತ ನನಗೆ ಅನಿಸ್ತು. ಮತ್ತು ಯಾರಿಗೂ ಕನ್ಫ್ಯೂಷನ್ ಆಗಬಾರ್ದನ್ನೋ ಕಾರಣಕ್ಕೆ ಚೇಂಜ್ ಮಾಡೀನಿ. ಆಮೇಲೆ ನಿನ್ನೆ ಹೇಳ್ದಂಗೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ನೀವೆಲ್ಲರೂ ಇಷ್ಟಪಟ್ಟರೆ, ಬಟ್ ಭಾಳ ಕಮೆಂಟ್ಸ್ ಬಂದು ಹೇಳ್ರಿ ಪರವಾಗಿಲ್ಲ ಅಂತಂದು. ಸೊ ಹಂಗಾಗಿ ನಾನು ಶೇರ್ ಮಾಡ್ತೀನಿ. ಶುರುವಾಗಿದ್ದು ನಮ್ಮ ನಾಯಿಗೆ ಹೊಡೆದ್ಲು ಅಂತ ಹೇಳಿ. ನಾನೇನು ಆಕೆ ಹತ್ರ ಜಗಳ ಮಾಡಕ್ಕೆ ಹೋಗಿರಲಿಲ್ಲ. ನಾ ಹೇಳಿದೆ, ನೋಡಮ್ಮ, ಹೊಡಿಬೇಡ ದಯಮಾಡಿ, ಕಸ್ಬರಿ ಗೀಸ್ಬರಿ ತೊಗೊಂಡು ಮೊದಲ ಊಟ ಮಾಡಲ್ಲ ಅದು. ಅದು ನಮ್ಮ ಮಂಜು ತೀರ್ಕೊಂಡ್ಮೇಲೆ ಅದು ಭಾಳ ಮಾನಸಿಕ ಆಗಿತ್ತು. ನೀವು ನಂಬ್ತಿರೋ ಇಲ್ಲ, ಏನು ನಾಯಿ ಏನು ಮಾನಸಿಕ ಆಗುತ್ತಾ ಹಂಗೆ ಅನ್ಕೋತಿರೋ ಗೊತ್ತಿಲ್ಲ ಹಂಗೆ. ಯಾಕಂದ್ರೆ ನಮ್ಮ ಮಂಜು ಅದನ್ನು ತೊಗೊಂಡು ಬಂದಿದ್ದು. ಅದು ಯಾವುದು ಜಾತಿ ನಾಯಿ ಅಲ್ಲ ನಮ್ಮದು, ಅದು ಬೀದಿ ನಾಯಿ. ನಮ್ಮ ಮಂಜು RSSನವನಲ್ಲ, ಅದಕ್ಕೆ ಅವ ಇದು ಮಾಡ್ತಿದ್ದ, ಏನು ಶಾಖೆ ನಡೆಸ್ತಿದ್ದ. ಅಂದರೆ ಮಕ್ಕಳಿಗೆಲ್ಲ ಸೆಲ್ಫ್ ಡಿಫೆನ್ಸ್ ಹೇಳ್ಕೊಡ್ತಿದ್ದ. ಆ ಥರ ಶಾಖೆ ಅಂತ ಇರ್ತಾವೆ, ಆ ಥರ ಕ್ಲಾಸಸ್ ತೊಗೋತಿದ್ದ ಅವ. ಹಂಗೆ ಹೋದಾಗ ಇದು ಮರಿ ಸಿಕ್ಕಿದ್ದು, ತೊಗೊಂಬಂದು ಅವ ಸಾಕಿರೋದು. ಅಂದ್ರೆ ಅವ ಅದನ್ನು ಪ್ರಮೋಟ್ ಮಾಡ್ತಿದ್ದ, ಬೀದಿ ನಾಯಿನ ಸಾಕ್ರಿ, ಆಮೇಲೆ ಗೋಮಾತೆಗೆ ಹೆಂಗೆ ರಕ್ಷಣೆ ಮಾಡಬೇಕು, ಆಮೇಲೆ ಗೋಮಾತೆನ ಯಾವ ಥರ ನಾವು ತಾಯಿ ಅನ್ಕೋಬೇಕು, ಅವೆಲ್ಲ ಆ ಥರ ಭಾಳ. ಯಾರೋ ಒಬ್ರು ಹಾಕಿದ್ರು, ಭಾಳ ಒಳ್ಳೆಯವ್ರು ಇರ್ತಾರ, ಅದಕ್ಕೆ ದೇವ್ರು ಕರ್ಕೊಂಡಾನ ಅಂತ ಹೇಳಿ. ನಿಜವಾಗ್ಲೂ ಭಾಳ ಒಳ್ಳೆವಿದ್ದ, ರಾಮನ ಭಕ್ತ, ಹನುಮನ ಭಕ್ತ, ಆಮೇಲೆ ದೇಶ. ಅವ ಒಂದು ಡೈಲಾಗ್ ಯಾವಾಗಲೂ ಹೇಳವ ನಮ್ಮ ತಮ್ಮ. ನಂಗೆ ಅವ್ನ ವಿಷಯ ಹೇಳಿದ್ರೆ ಗೊತ್ತಿಲ್ಲ ದುಃಖ ಬರುತ್ತೆ ಅದು ಯಾಕಂತ ಹೇಳಿ. ಇದುವರೆಗೂ ನನಗೆ ಅರ್ಥ ಆಗ್ದಿದ್ದಿದ್ದು ಹೆಂಗೆ ಅಳು ಬರುತ್ತೆ ನಿಮಗೆ ಸುಲಭವಾಗಿ ಅಂತ ಹೇಳ್ತಿದ್ದೆ. ಅಂದ್ರೆ ಒಬ್ರೊಬ್ರು ನಾಟಕ ಮಾಡ್ತಿರ್ತಿದ್ರು, ನಮ್ಗೆ ಗೊತ್ತಿರುತ್ತೆ ಅವ್ರು ನಾಟಕ ಮಾಡ್ತಾರಂತ ಹೇಳಿ. ಅವಾಗ ಹೇಳ್ತಿದ್ದೆ ನಾನು, ಎಷ್ಟು ಸುಲಭಕ್ಕೆ ನಿಮಗೆ ಹಿಂಗೆ ಅಳು ಬರುತ್ತಲ್ಲ ಅಂತಿದ್ದೆ. ಆದ್ರೆ ನಂಗೆ ಗೊತ್ತಾಗುತ್ತೆ, ಮನಸ್ಸೊಳಗೆ ಭಾಳ ತ್ರಾಸ ಇದ್ದಾಗ ಅದು ಆಟೋಮೆಟಿಕ್ಕಾಗಿ ಕಣ್ಣಾಗ ನೀರು ಬರ್ತಾವ ಅಂಥೇಳಿ. ಅದಿರಲಿ. ಅವ ಸಾಕಿದ ನಾಯಿ ಅದು. ಸೊ ಅವ ಭಾಳ ಹಚ್ಕೊಂಡಿತ್ತು, ಅದು ಭಾಳ ವೀಕ್ ಆಗಿತ್ತು. ನಾನು ಅದನ್ನ ದವಾಖಾನೆ ಕರ್ಕೊಂಡೆಲ್ಲ ಓಡಾಡಿದೆ ಅದನ್ನ ನಾಯಿನ, ಆದ್ರೆ ಏನೂ ಆಗಿರಲಿಲ್ಲ. ಅವ್ರು ಹೇಳಿದ್ರು, ಇಲ್ಲ ಅದೆಲ್ಲ ಆರಾಮೈತಿ, ನೀವು ಒಂದು ಸ್ವಲ್ಪ ಕೇರ್ ಮಾಡಿರಿ, ಯಾಕಂದ್ರೆ ಮಂಜುನ ನಾ ನಿಮ್ಮ ತಮ್ಮನ ಮಿಸ್ ಮಾಡ್ಕೊಳಕತ್ತೈತಿ ಅಂತ ಡಾಕ್ಟ್ರ್ ಅಂದರು. ಸೊ ಹಂಗಾಗಿ ನಾನು ನನ್ನ ಭಾಳ ಕೇರ್ ಮಾಡಿ ನೋಡ್ಕೊತಿದ್ದೆ. ಅಂಥ ಟೈಮ್ಗೆ ಆಕಿ ಬಂದ್ಲು.
ನಾ ಹೊಡಿಬೇಡವ, ನೀರುಗ್ಗು ಅಂತ ಹೇಳಿದೆ. ನೀರುಗ್ಗು ಅಂತ ಹೇಳೀನಿ ಅಂತ ಹೇಳಿ ಒಂದು ದೊಡ್ಡದೊಂದು ಬಕೆಟ್ ತುಂಬ ನೀರು ತೊಗೊಂಡು ಪಲ್ ಅಂತ ಉಗ್ಬಿಟ್ಲು ಅದಕ್ಕೆ. ನಾ ಕೇಳಿದೆ, ಏನಾಗಿತ್ತು ನಿನಗೆ, ಎದಕ್ಕೆ ನಮ್ಮ ನಾಯಿ ಅಂತ ಹಂಗೆ ಮಾಡ್ತೀನಿ ನೀನು ಅಂತೇಳಿ. ಆಕಿ ಮೊಮ್ಮಗ ಹೊರಗೆ ಬಂದು ಆಟ ಆಡ್ತಿರ್ತಾನಲ್ಲ, ಎಲ್ಲೆಲ್ಲೋ ದೂರ ಇರ್ತಾವ ನಾಯಿ, ಅವನ್ನೆಲ್ಲ ಕುರ್ರಿ ಕುರ್ರಿ ನಾಯಿ ಬಂತು ನೋಡು, ಹಂದಿ ಬಂತು ನೋಡು, ಎಮ್ಮಿ ಬಂತು ನೋಡು ಅಂತ ಕರಿತಾಳ ಆಕಿ ಆ ಮೊಮ್ಮಗನ ಸಂಬಂಧ. ಇದು ನಮ್ಮ ನಾಯಿನೂ ನಾಯಿ ಅಲ್ಲ, ಎಷ್ಟಾಗ್ಲಿ ನಮ್ದು ಹೊರಗಿರುತ್ತೆ, ಅದೇನು ಒಳಗಿರೋದಲ್ಲ. ಆಕಿ ಕುರ್ರ ಕುರ್ರ ಚುಚ್ಚು ಚುಚ್ಚು ಮಾಡತ್ಲಿಗೆ ಅದು ಓಡೋಗ್ಬಿಡ್ತೈತಿ. ಬ್ಯಾರೆ ನಾಯಿನೆಲ್ಲ ಅವ್ರ ಮನೆ ಮುಂದೆ ಹಾಕಿ, ನಮ್ಮ ನಾಯಿ ನಾನ್ ವೆಜ್ ತಿನ್ನಲ್ಲ, ಯಾಕಂದ್ರೆ ಅದು ನಾವೇನು ಅದಕ್ಕೆ ತಿನ್ನಿಸಿ ರೂಢಿ ಮಾಡಿಲ್ಲ, ಅಷ್ಟು ಸೆನ್ಸಿಟಿವ್ ಐತದು. ಎಗ್ಗು ಪಗ್ಗು ಏನೂ ತಿನ್ನಲ್ಲ. ಏನಾರು ಮೂಳಿಗಳು ಸಿಕ್ಕರೆ ಕಡಿಗ್ತೈತಂತ ಹೋಗ್ತೈತಿ, ಬಟ್ ಅದು ಆಗೋದಿಲ್ಲ, ತೊಗೊಂಬಂದು ಬಿಟ್ಬಿಡ್ತಾ, ಆ ಥರ ಮಾಡುತ್ತಾ. ಈಕೆ ಕರಿಯೋದಕ್ಕ ಅದು ಬರುತ್ತಾ, ಅದು ವಾಸನೆಗಂಕರು ಎಲ್ಲ ನಾಯಿ ಬರ್ತಾವಲ್ಲ ಹಂಗೆ ಬರ್ತಾವೆ, ಅವ್ರು ನಾನ್ ವೆಜ್ ತಿಂತಾರಂತೇಳಿ. ನಾನು ನಾನ್ ವೆಜ್ ತಿನ್ನೋ ತಪ್ಪು, ಇವನ್ನೆಲ್ಲ ನಾನೇನು ಪ್ರಮೋಟ್ ಮಾಡಲ್ಲ, ಅವ್ರ ಇಷ್ಟ, ಅವ್ರು ಏನಾರು ಮಾಡಲಿ, ನನಗೆ ಅದು ಸಂಬಂಧನೂ ಇಲ್ಲ. ಹಾಕ್ತಾಳೆ ಎಲ್ಲ ನಾಯಿಗೂ ಹಾಕ್ಲಿ, ತಿನ್ನ ನಾಯಿ ತಿಂತಾವೆ. ನಮ್ಮ ನಾಯಿ ಹೋಗಿ ಅವ್ರ ಮನೆ ಹತ್ರ ನಿಲ್ಲಂಗಿಲ್ಲ, ಹಚ್ಚ ಬಿಸಿನೀರು ಕಾಯಿಸಿ ಉಗ್ಬಿಟ್ಲು, ಅದು ಫುಲ್ ಬೆನ್ನೆಲ್ಲ ಸುಟ್ಟೋತು. ಮೊದಲ ನಾನು ದವಾಖಾನಿಗೆ ಅದು ಎತ್ಕೊಂಡು, ನಾನು 12 ವರ್ಷದಿಂದ ನಾನು ನಮ್ಮೂರಾಗ ಇರಲಿಲ್ಲ, ಯಾಕಂದ್ರೆ ನಾನು ಮದುವೆ ಆದಾಗಿದ್ದಾನು ನಾನು ಇದ್ದಿದ್ದು ಬೆಂಗಳೂರೊಳಗೆ. 12 ವರ್ಷದಿಂದ ನಾನು ಬಂದ್ರೂ ಅವಾಗ ಒಂದ್ಸರಿ ಇವಾಗ ಒಂದ್ಸರಿ ಬರ್ತಿದ್ದೆ ಹೋಗ್ತಿದ್ದೆ, ಯಾಕಂದ್ರೆ ನಂದು ಕೆಲಸ ಇರ್ತಿತ್ತು, ನಾನು ಆಫೀಸ್ಗೆ ಹೋಗ್ತಿದ್ದೆ, ನನಗೂ ಬರೋಕ್ಕಾಗ್ತಿರ್ಲಿಲ್ಲ. ಬಂದ್ರೆ ಒಂದು 8 ದಿನ, ಅಬ್ಬಬ್ಬ ಅಂದ್ರೆ 10 ದಿನ. ಅಷ್ಟರೊಳಗೆ ನಾನು ಏನು ಮಾಡಲಿ, ಏನು ಮಾಡೋಕ್ಕಾಗಲ್ಲ ಹಂಗೆ. ಹಂಗಿದ್ರೂ ನಾನು ನಮ್ಮ ನಾಯಿ ಕರ್ಕೊಂಡು, ನಮ್ಮ ಮಂಜುಂದು ಏನು ಫ್ರೆಂಡ್ಸು ಇದ್ದರು, ಆಮೇಲೆ ಮಂಜುಂದು ಅಣ್ಣ ಅಣ್ಣ ಅಂತ ಏನು ಬರ್ತಿದ್ರು, ಆ ಹುಡುಗರು ಕರ್ಕೊಂಡು ನಾನು ದವಾಖಾನಿಗೆ ಅದಕ್ಕೆ ಇದಕ್ಕೆ ಎತ್ಕೊಂಡು ಹೋಗ್ತಿದ್ದೆ. ಅವಾಗಿನ್ನೂ ಗಾಡಿನೂ ತೊಗೊಂಡಿದ್ದಿಲ್ಲ ನಾನು. ಅಂಥ ಕಷ್ಟದಾಗೂ ಈಕೆ ಬಿಸಿನೀರು ಉಗ್ಗಿ ಅದನ್ನ ಗಾಯ ಮಾಡಿ ಮತ್ತು ಆ ಗಾಯ ಮಾಯ್ಸಕ್ಕೆ ನಾನೆಲ್ಲ ಎಷ್ಟು ಅಡ್ಡಾಡಿನೋ ನನಗೆ ಗೊತ್ತು. ಅದು ಹಂಗೆ ಅತಿರೇಕಕ್ಕೆ ಹೋಯ್ತು, ನೀ ನಮ್ಮ ನಾಯಿ ಹೊಡಿಬೇಡ, ನಮ್ಮ ನಾಯಿ ಹೊಡಿಬೇಡ. ಆಮೇಲೆ ನಿಮ್ಮ ನಾಯಿ ಬರ್ತಕ್ಕದ್ದಲ್ಲ ನಮ್ಮ ಮನೆ ಮುಂದೆ ಅಂದ್ಲು. ಆಮೇಲೆ ನಮ್ಮ ಒಂದು ಪಕ್ಕದ ಆಕಿ ನಡಕೈತಿ, ಇನ್ನೊಂದು ಮನೆ ನಮ್ದೈತಿ, ಆಕಿ ನಡಕಾಗತ್ತಾ ನಮ್ದಂದ್ರೆ ಅದು ನಾವು ಬಾಡಿಗೆ ತೊಗೊಂಡಿವಿ ನಮ್ಮ ಅಂಗಡಿ ಸಾಮಾನು ಇಡಕ್ಕಂತ ಹೇಳಿ. ಅದು ನಮ್ಮ ಮನೆ ಅಂದ್ರೂ ತಾನು ಅಲ್ಲಿ ಹೋಗಿ ಮಕ್ಕೊಳಕ್ಕೆ ಶುರು ಮಾಡಿದ್ಲು. ನಾನು ಹೇಳಿದೆ, ನಮ್ಮ ನಾಯಿ ನಿಮ್ಮ ಕಟ್ಟಿ ಮೇಲೆ ಮಲ್ಕೋಬಾರ್ದು ಅಂದಮೇಲೆ ನೀವ್ಯಾಕೆ ನಮ್ಮ ಕಟ್ಟಿ ಮೇಲೆ ಮಲ್ಕೋತೀರಿ, ಮಲ್ಕೋಬೇಡ್ರಿ ಅಂತ ಹೇಳಿದೆ. ಏ ಇಲ್ಲ, ನಾವು ಮಲ್ಕೋತೀನಿ, ಇದೆಲ್ಲ ನಮ್ಮಪ್ಪನ ಜಾಗ ಅಂತ ಶುರು ಮಾಡಿದ್ಲು. ಯಾಕಂದ್ರೆ ಅದು ನಾಯಿ ಯಾಕೆ ಅಕ್ಕಿ ಕಟ್ಟಿಗೆ ಹೋಗಿ ಮಲಗ್ತಿತ್ತಂದ್ರೆ ಅದು ಭಾಳ ದಿನದವರೆಗೂ ಖಾಲಿ ಇತ್ತು. ಅವರು ಈಕೇನು ಈಗ ಬಂದ್ಲಲ್ಲ ಮನೆಗೆ, ಅಲ್ಲಿ ಬರೋವರೆಗೂ ಅದು ಮನೆ ಖಾಲಿ ಇತ್ತು. ಅದು ಖಾಲಿ ಇತ್ತಲ್ಲ ಅಂತೇಳಿ ಇದು ಹೋಗಿ ಮಲ್ಕೋತಿತ್ತು. ಹಂಗಾಗಿ ಅದು ಮಲ್ಕೊಂಡಿತ್ತಲ್ಲ ಅಂತ ರೂಢಿಗೆ ಹೋಗ್ತಿತ್ತು. ಅದನ್ನ ಜಬರ್ಸಿದ್ರೆ ಹೋಗ್ತಿತ್ತು. ಬರೀ ಒಂದಿಷ್ಟು ಕೈಯಾಗ ತೊಗೊಂಡು ಹಿಂಗೆ ನೀರು ಉಗ್ಗಿದ್ರು ಹೋಗ್ತಾವ ನಾಯಿ. ಅದೇನಕ್ಕೆ ಏನು ಮಾಡೋದಿಲ್ಲ, ನಾವು ಅದನ್ನ ಹಿಡ್ಕೊಂಡು ಕಡಿಬೇಕು. ಅಷ್ಟು ಸೌಮ್ಯ ಸ್ವಭಾವದ ನಾಯಿ ಅದು. ಅದನ್ನ ಹೊಡೆದು ಕಟ್ಕೊಂಡ್ಲಾ, ನಾನೇನು ಹೇಳಕ್ ಹೋಗ್ಲಿಲ್ಲ ಬಿಡು ಅಂತ. ನಮ್ಮ ಮಮ್ಮಿ ಅಂತ ಹೋಗ್ಲಿ ಬಿಡು, ಆಕಿ ಜೊತೆ ಜಗಳ ಮಾಡ್ಬೇಡ, ಹೋಗ್ಲಿ ಬಿಡು, ಆಕಿ ಜೊತೆ ಜಗಳ ಮಾಡ್ಬೇಡ, ಆಕಿ ಸರಿ ಇಲ್ಲ ಸರಿ ಇಲ್ಲ ಮಮ್ಮಿ ಅದನ್ನೇ ಹ್ಞೂ ಸರಿ ಬಿಡು, ಹೋಗ್ಲಿ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಆಕಿ ಬಾಯಿಗೆಲ್ಲ ಹತ್ತದು, ನನಗೆ ಆಗೋದಿಲ್ಲ ಜಗಳ ಮಾಡೋದು, ನಮ್ದ ದುಃಖ ಭಾಳ ಐತಿ ಅಂತ ನಾನು ಅನ್ಕೊಂಡಿದ್ದೆ. ಒಂದಿನ ಅದು ನಮ್ಮ ಕಟ್ಟಿ ಏನಂದ್ರೆ ನಮ್ಮ ತಪ್ಪದಿತ್ತು, ಬಂದ್ಲು. ಅದ್ರ ಮೇಲೆ ಈಕಿ ಏನೋ ಮೆಣಸಿನ್ಕಾಯಿ ಒಣ ಹಾಕೊಂಡು ಆರಾಮ್ ಹಸ್ ಮಾಡ್ಕೊಂಡು ಕೂತಿದ್ಲು. ನಾವು ಅಲ್ಲಿ ಗಾಡಿ ನಿಲ್ಲಿಸ್ತಿದ್ವಿ.
ಹಿಂಗೆಲ್ಲ ಗಲೀಜು ಮಾಡ್ತೀಯಲ್ಲ, ನಾವು ಬೇಡ ಅಂತ ಹೇಳಿನಲ್ಲ, ಯಾಕೆ ಕುತ್ಕೊಂಡು ಅಂತ ಆರಾಮಾಗಿ ಕೇಳಿದೆ ನಾನು. ಏ, ಇದು ನಮ್ಮಪ್ಪನ ಮನೆ, ನಿಮ್ಮಪ್ಪನ, ನೀ ಎಲ್ಲಿಂದನ ಬಂದಿರ್ ನೀವು, ಹಂಗೆ ಹಿಂಗೆ ಅಂತ ನಂಗೆ ಚಾಲೂ ಮಾಡ್ಬಿಟ್ರು. ನಂಗೆ ಸಿಟ್ಟು ಬಂತು. ಕೆಟ್ಟ ಕೆಟ್ಟದಾಗ ಮಾತಾಡಿದ್ಲು. ನಾನು ಕೆಟ್ಟ ಕೆಟ್ಟದಾಗ ಮಾತಾಡಲಿಲ್ಲ. ನಾನು ಓನರ್ ಫೋನ್ ಮಾಡಿದೆ, ಅಂದ್ರೆ ನಾವು ಮನೆ ತೊಗೊಂಡಿದ್ವಲ್ಲ, ಹಿಂಗೆ ಅಂತಾಳ ಆಕಿಗೆ ಹೇಳಿ, ನಾವು ಹೇಳ್ರಿ ನೀವು ಅಂತೇಳಿ ಅವ್ರಿಗೆ ಫೋನ್ ಮಾಡಿಕೊಟ್ಟೆ ಓನರ್ಗೆ. ಅವರು ಫೋನ್ನಾಗ ಹೇಳಿದ್ರು, ಅಲ್ಲಮ್ಮ ನಿಂಗೆ ಅಷ್ಟು ಹೇಳಿದ್ರು ಯಾಕೆ ಅವ್ರ ಮನಿದು ಅವ್ರ ತಾಬ ಐತಂದ್ರು, ನೀ ಯಾಕೆ ಅವ್ರ ಮನೆ ಮುಂದೆ ಹೋಗಿ ಎಲ್ಲ ಮಾಡ್ತಿದ್ದಿ, ನಾಚಿಕೆ ಮನ ಮರೀದಿಲ್ಲ ಅಂತ ಓನರ್ ಹೇಳ್ದೆ. ಆವಾಗಿದ್ದ ಬಿಟ್ಲು. ನಾವಿನ್ನು ಹೋಗ್ಲಿ ಬಿಡು, ಈಕಿ ಜೊತೆ ಎಲ್ಲಿ ಜಗಳ ಮಾಡೋದಂತ ನಾವು ನಮ್ಮ ನಾಯಿಗೆ ಆಕಿ ಕಟ್ಟಿ ಹತ್ತಿದ್ರೆ ನಾವು ಕರ್ಕೊಂಡ್ ಬಂದ್ಬಿಡ್ತಿದ್ವಿ. ಅದು ಇದು ಹತ್ತಿತ್ತು, ಆಕಿ ಹೊಡಿತಿದ್ಲು. ನಾವು ಹೊಡಿಬೇಡ ಹೊಡಿಬೇಡ ಅಂತ ಹೇಳ್ತಿದ್ವಿ. ಯಾವಾಗ ಅತಿರೇಕಕ್ಕೆ ಹೋಯ್ತಂದ್ರೆ ಮೊಮ್ಮಗನ ಮೇಲೆ ಆಸೆ, ಇಡೀ ಊರವ್ರು, ಇಡೀ ಓಣ್ಯಾಗಿರೋರೆಲ್ಲ ತಂದು ಆ ತಿಪ್ಪಿ ಒಳಗೆಲ್ಲ ಹಾಕ್ತಾರ. ನಮ್ಮ ಮಮ್ಮಿ ಅಲ್ಲ ಅವ್ರ ಮನೆ ಮುಂದೆ ಹೋಗಂಗಿಲ್ಲ, ಎದ್ದಕ್ಕೂ ಹೋಗಂಗಿಲ್ಲ. ಆಮೇಲೆ ನಮ್ಮ ಮಮ್ಮಿನೂ ಮುಸ್ರಿ ನೀರಾಗಲಿ ಅಥವಾ ಕಸ ಆಗಲಿ ಎಲ್ಲೇನು ಹಾಕಲ್ಲ. ಆಗ ಕಸದ ಗಾಡಿ ಬರುತ್ತಾ, ಕಸದ ಗಾಡಿ ಕೊಡ್ತಾರೆ. ಮುಸ್ರಿ ನೀರು ಇರ್ತಾವು, ನಾಯಿ ಪಾಯಿ ಏನಾರು ತಿಂತಾವು ಅಂತ ಹಾಕ್ತಾರೆ. ನೀರು ಮಾತ್ರ, ಮುಸ್ರಿ ನೀರು ಮಾತ್ರ. ಒಣ ಕಸ ಅಂತೂ ಕಸದ ಗಾಡಿ ಕೊಡ್ತಿದ್ವಿ. ಅದನ್ನು ಅದು ಅಕ್ಕಿ ಜಾಗದಾಗಲ್ಲ, ಇನ್ನೊಬ್ರು ಮಗ್ಳು ಮಾಸ್ತರ್ ಅದ್ರ, ಅವ್ರು ನಮಗೆ ಭಾಳ ಬೇಕಾಗಿರೋರು. ಅವರು ಇಲ್ಲಿ ಬೇಕಾರೆ ಹಾಕ್ರಿ, ಅದ್ರಾಗ ಏನೈತಿ, ಮುಸ್ರಿ ನೀರು ಹಾಕ್ರಿ, ಏನಾಗೋದಲ್ಲ ಅಂತಂದ್ರು. ಇಡೀ ಓಣಿನ ಹಾಕತ್ತ, ನಾವೇನು ಒಬ್ರ ಅಲ್ಲಲ್ಲ, ಸರಿ ಅಂತ ಹಾಕಿ ಮಮ್ಮಿ ಮುಸ್ರಿ ನೀರು ಹಾಕ ಹೋಗಂಗಿಲ್ಲ. ಮುಂಜಾನೆ ಎದ್ದು ರಂಗೋಲಿ ಹಾಕೊಂಬಂದಾಗ ಆಕಿವು ಒಂದೊಂದು ಹೇಳ್ತೀನಿ, ದಿವಾಳಿ, ಆಮೇಲೆ ಹಲ್ಕಟ್ ರಂಡ್ಯಾರು, ಆಮೇಲೆ ಬಂಡ್ ಹದ್ರಿಗಿತ್ತಾರಂತ. ಏನು ಅಂಥವೆಲ್ಲ ಏನು ಮಾಡೀವಿ ನಾವು, ಏನು ಮಾಡೀವಿ, ಎದಕ್ಕೆ ಅನ್ಸ್ಕೋಬೇಕು ಫಸ್ಟ್ ನನಗೆ ಅದು ಬರೋದು. ಇವೆಲ್ಲ ವರ್ಡ್ನು ಯಾಕೆ ನಮಗೆ ಯೂಸ್ ಮಾಡ್ತಾಳಾಕಿ? ನಾವು ಏನು ತಿಂದೀವಿ ಈಕಿದು, ಇವ್ರ ಅಪ್ಪನ ಏನು ತಿಂದೀವಿ? ನಮ್ಮ ಮನೆ ಎದುರಿಗೇನ ಗೋಡೆ ಐತೆ, ಅದು ಮುಸ್ಲಿಮ್ಸು ಆ ಮನ್ಯಾಗ ಬಾಡಿಗೆ ಅದಾರ. 3 ಫೂಟ್ ಐತ್ರಿ ನಮ್ಮ ಮನೆ ಮುಂದೆ ಜಾಗ, ಅಷ್ಟ ಭಾಳ ಇಲ್ಲ. ಅದ್ರಾಗ ಎಲ್ಲರೂ ಓಡಾಡ್ತಾರೆ. ಸಂಧಿ ನಾವೇನು ಮಾಡೋಕ್ಕಾಗಲ್ಲ. ನಾವು ನಮ್ಮದು ದೊಡ್ಡ ಮಂತನ, ನಾವು ಅಣ್ಣ ತಮ್ಮಗಳು ಬ್ಯಾರೆ ಆಗಿವಿ. ನಮ್ಮ ಅಣ್ಣ ನಮ್ಮ ತಮ್ಮ ಬ್ಯಾರೆ ಆದ್ರು ನಮ್ಮ ಅಣ್ಣಗೆ ದೊಡ್ಡ ಮನೆ ಹೋಗೈತಿ, ನಮ್ಗೆ ಸಣ್ಣ ಮನೆ ಬಂದೈತಿ, ನಮ್ಗೆ ಸಣ್ಣ ಮನೆ ಗುದಾಮ್ ಬಂದೈತಿ. ನಾವು ಅದ್ರಾಗ ಆರಾಮದೀವಿ. ನಾವೀಗ ಬೇರೆ ಸೈಡ್ ತೊಗೊಂಡು ಬಿಡ್ರಿ, ಇಂತರ್ಕ ಈಕಿ ಕಾಟಕ್ಕೆ ಬೇರೆ ಸೈಡ್ ತೊಗೊಂಡು ಬೇರೆ ಕಡೆ ಚಲೋ ಏರಿಯಾದಾಗ ಹಾಕ್ಸೋಣ ಅಂತ ಮನ್ ಮನ್ ತೊಗೊಂಡು ಅದ್ರ ರಿಜಿಸ್ಟ್ರೇಷನ್ ಎಲ್ಲ ಆಯ್ತು. ಈಗ ನಾವು ಅದು ನಾವು ನಮ್ದು ಕಷ್ಟದಾಗ ನಾವದೀವಿ, ನಾವೆಲ್ಲ ಎಷ್ಟು ಕಷ್ಟ ಪಡಕತ್ತೀವಿ ನಮಗೆ ಗೊತ್ತೈತಿ. ಅಷ್ಟು ಸಣ್ಣ ಜಾಗದೊಳಗೆ ಈಗ ಮುಂದೆ ಗಾಡಿ ಐತಿ, ಅದು ಅವ್ರ ಮನ್ಯಾಗಿರೋರು ಚಲೋ ಅದಾರ, ಮುಂದಿರೋರು ಅವರು ಆ ತಾಯಿ ಮಕ್ಕಳು ಯಾರ್ಯಾರೋ ಇದಾರ, ಅವರು ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲಾರು ಅದಾರ. ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅಕ್ಕ ಅಕ್ಕ ಅಂತ ಚೆನ್ನಾಗಿ ಚಲೋ ಚಲೋ ಮಾತಾಡ್ಸ್ತಾರೆ, ನಾವು ಮಾತಾಡ್ತೀವಿ, ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ. ಈಗ ನಮ್ಮ ಮನೆಗೆ ನಾವು ಅಂಗ್ಳಕ್ಕೆ ನೀರು ಹಾಕಿದ್ರೆ ಅವ್ರ ಮನೆಗೆ ಸಿಡಿತಾವಲ್ರಿ, ಹಂಗೆ ಸಿಡಿದು. ಏ ನನ್ನ ಗಾಡಿಗೆ ನೀರು ಸಿಡಿಸ್ಬೇಡ, ನಮ್ಮ ಗಾಡಿ ಕಸ್ಬರ್ಗಿ ಬಡಿಬೇಡ, ಈಗ ಉಗುಳ್ತಿರ್ತಾರೆ, ಈಗ ಏನೋ ಬಾಯಾಗ ನೀರು ಹಾಕೊಂಡಿರ್ತಾರೆ, ಯಾರೋ ಊರಿಂದ ಬಂದಿರ್ತಾರೆ, ಗೊತ್ತಾಗಲ್ಲ, ಅಂಗ್ಳಕ್ಕೆ ಹಂಗೆ ಬಾಯಿ ತಕೊಂಡು ಉಗುಳ್ತಾರೆ. ಈಗ ಎಲ್ಲಡಿಕೆ ಹಾಕೊಳ್ಳೋರು ನಮ್ಮ ಕಡೆ ಗೊತ್ತಲ್ಲ, ಎಲ್ಲರೂ ಎಲ್ಲಡಿಕೆ ಹಾಕೊಳ್ತಾರೆ, ಉಗುಳ್ತಾರೆ. ನಮ್ಮ ಗಾಡಿಗೆ ಸಿಡಿಬಾರ್ದು ಹೆಂಗೆ ಸಾಧ್ಯ ಹೇಳ್ರಿ? ಇರೋದ 3 ಫೂಟ್ ಜಾಗ, ಗಾಡಿ ಸಿಡಿದ ಸಿಡುತ್ತ.
ಅಲ್ಲ ಅಂದ್ಲ, ನಂಗೆ ಹೋಗ್ಲಿ ಬಿಡು, ನಾನು ತಲೆ ಕೆಡ್ಸ್ಕೊಳ್ಳಿಲ್ಲ. ನಾನು ಬಾಯ್ ಮಾಡಿದೆ. ಒಂದ್ಸರಿ ನಾನು ವಿಡಿಯೋ ಮಾಡತ್ತಿದ್ದೆ, ಇದೇನು ವಿಡಿಯೋ ಮಾಡ್ತೀನಲ್ರಿ ಹಂಗೆ ಏನೋ ವಿಡಿಯೋ ಮಾಡತ್ತಿದ್ದೆ. ಮಾಡೋ ಮುಂದಾಗ ನನ್ನ ಪಾಡಿಗೆ ನಾ ಒಳಗೆ ವಿಡಿಯೋ ಮಾಡತ್ತೀನಿ, ನನಗೆ ಬೈದಿ ನೀನು ಅಂತಂದು ಬಟ್ಟಿ ಒಣ ಹಾಕಕ್ಕೆ ಬಂದ್ಬಿಟ್ಲ. ನನ್ನ ಹತ್ರ ಜಗಳ. ವಿಡಿಯೋ ರೆಕಾರ್ಡ್ ಮಾಡಕತ್ತಿದ್ದೀನಿ ರೀ, ಯಾವ್ದೋ ಅದು ಒಂದು ನಾಯಿದೇನೋ ವಿಡಿಯೋ ರೆಕಾರ್ಡ್ ಮಾಡಕತ್ತಿದ್ದೆ, ಬಂದ್ಬಿಟ್ಲು. ತಾಗಲ್ರೆ ಅಲ್ಲಿ ಜಗಳ ಮಾಡಕ್ಕೆ ಶುರು ಮಾಡಿದ್ಲು. ಮನೆವರೆಗೂ ಬಂದು ಹೊಡೆದ್ಬಿಡ್ತೀನಿ ನಿನ್ಗೆ ಹಂಗೆ ಹಿಂಗೆ ಅಂತ ಬಂದ್ಲ ಹಂಗ. ನಾನು ನಿನಗೆ ಅಂದಿಲ್ಲ, ನಾನು ವಿಡಿಯೋ ಮಾಡತ್ತೀನಿ, ನೋಡು ನೋಡು ಕೇಳಿಸ್ಕೊ, ಇಡೀ ಊರಿಗೆ ಗೊತ್ತೈತೆ, ನಿನಗೆ ಗೊತ್ತಿಲ್ಲ ಅಂತ ಹೇಳಕತ್ತೀನಿ ನಾನು. ಆದ್ರೂ ನನ್ನ ಹತ್ರ ಜಗಳಕ್ಕೆ ಬಂದ್ಲು. ನಾ ಹೋಗ್ಲಿ ಬಿಡು ಅಂತ ನಮ್ಮ ಮನೆ CC camera ಅದಾವ, ಅದ್ರದ್ದೆಲ್ಲ ಫುಟೇಜ್ ತೊಗೊಂಡು ಇಟ್ಕೊಂಡೆ. ಒಂದಿಬ್ಬರು ಮೂರು ಜನ ನನಗೆ ಮೇಡಮ್ ಅವ್ರ ಪರಿಚಯ ಇದ್ರು, ಪೊಲೀಸ್ ಮೇಡಮರು. ಫೋನ್ ಮಾಡಿದೆ, ಮೇಡಮ್ ಅವ್ರು ಹಿಂಗೆ ಆಗತ್ತೈತ್ರಿ, ಏನು ಮಾಡೋಣ? ಇಲ್ಲಿ ಬರ್ರಿ ವಿಶಾಲ್ ಅವರೇ, ನೀವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡಿ, ಒಂದ್ಸರಿ ಸ್ಟೇಷನಿಂದನೇ ಟೈಟ್ ಮಾಡೋಣ ಅಂತ ಹೇಳಿದ್ರು. ನಾನು ಆವಾಗೂ ಬೇಡ ಬಿಡ್ರಿ, ಅಮಾಸಿ ದಿನ, ದೀಪಾವಳಿ ಅಮಾಸಿ ದಿನ ರೀ ಇದಾಗಿದ್ದು, ಬೇಡ ಬಿಡು, ಯಾಕೆ ಸುಮ್ಮನೆ ಈ ಕೊಚ್ಚಿ ಮೇಲೆ ಕಲ್ಲು ಹಾಕೋಣ, ಬೇಡ, ನಾನೆಲ್ಲ ಸ್ಟೇಷನ್ಗೆ ಹೋಗಿ ಸರಿ ಇರಲ್ಲ, ನಮ್ಮ ತಮ್ಮ ಇದ್ದಿದ್ದ ಸ್ಟೇಷನ್ಗೆ ಹೋಗಿ ಅಂದ್ರೆ ಹೆಂಗೆ ಅಂತಿದ್ದ. ಇವ ನಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ನಮ್ಮ ಮನೆಯವರು ಬೈತಾರೆ, ನಿನಗೆ ಎದಕ್ಕೆ ಬೇಕಿದೆಯಲ್ಲ, ಯಾಕೆ ಮಾಡ್ತಿದ್ದು ನೀ, ನಮ್ಮ ಮನೆಯವ್ರು ನಂಗೆ ಬೈಯೋದು, ಯಾಕೆ ನೀ ಅಂತರ ಹತ್ರ ಬಾಯಿಗೆ ಹತ್ತಿ, ನೀ ಸುಮ್ಮನೆ ಇದ್ಬಿಡು. ಎಷ್ಟು ದಿನ ಸುಮ್ಮನೆ ಇರ್ತೀರಿ? ಈಗ ಅವ್ರ ಇಂಟೆನ್ಷನ್ ಏನು? ನಮ್ಮ ತಮ್ಮ ಸತ್ತಿದ್ದಕ್ಕೂ ಅಪಹಾಸ್ಯ ಮಾಡಿದ್ಲು, ಅದಕ್ಕೆ ನಿಮ್ಮ ಮನೆ ದೀಪ ಐತಿ, ನೀವು ಹಿಂಗೆ ಮಾಡೋದಕ್ಕೆ ದೀಪ ಐತಿ, ಊರಾಗಿಲ್ಲದ ನಾಯಿ ಸಾಕಿ ಏನು ಹಂಗನು ಹಿಂಗನು, ಎಷ್ಟು ದಿನ ಅನ್ಸ್ಕೋತೀರಿ ನೀವು? ನಾ ಆಮೇಲೆ ಎಲ್ಲರ ಡುಮ್ ಹಂದಿ ಇರ್ತಾವನ್ರಿ, ಡುಮ್ ಹಂದಿ ಅಂತ ನಾನು. ಹೌದು, ನಾನು ಒಂಚೂರು ದಪ್ಪ ಅದೀನಿ, ನಾ ಹೆಲ್ತಿ ಇದ್ದೀನಿ. ಆಮೇಲೆ ಅಂತಾಳ ಚಂದ ಅದೀನಿ ಅಂತ ಸೊಕ್. ಹೌದು, ನಾ ಚಂದ ಅದೀನಿ, ನನಗೆ ನಾ ಚಂದ, ಎಲ್ರಿಗೂ ಎಲ್ಲರೂ ಚಂದ ಇರ್ತಾರ, ಅದು ನನ್ನ ಇಷ್ಟ ರೀ. ಆಮೇಲೆ ಇನ್ನೊಂದು ವಿಷಯ ಹೇಳಿದ್ಲು, ನಿಮ್ಗೆ ನಿಮ್ಮ ಮಗಳಿಗೆ, ನಮ್ಮ ಮಮ್ಮಿಗೆ ಅವಾಗ ಮಾತಾಡ್ಕೊಂತಿದ್ದಾಗ ಬಂದು, ನಿಮ್ಮ ಮಗಳಿಗೆ ಮಕ್ಕಳಿಲ್ಲ ಏನಿಲ್ಲ, ಯಾಕೆ ಬದುಕ್ಯಾಳ ನಿಮ್ಮ ಮಗಳು, ಹಿಂಗೆ ಬರೀ ನಮ್ಮನ್ನೆಲ್ಲ ಕೆಳಗೆ ಮಾಡಿ ಮಾತಾಡೋದು, ಮಕ್ಳಿಲ್ಲಾರ್ದವ್ರು ಯಾರು ಬದುಕಬಾರ್ದು ಅನ್ನೋ ಥರ ಮಾತಾಡೋದು, ಇಂಥವೆಲ್ಲ ಶುರು ಮಾಡಿದ್ಲು. ನಮಗೂ ಇದು ಈಕಿ ಸವಸ ಮಾಡೋದು ಸರಿಯಲ್ಲ ಅಂತೇಳಿ ಸುಮ್ಮನೆ ಆಗ್ಬಿಟ್ವಿ. ಒಂದು ಓಣ್ಯಾಗಿರೋ ಎಲ್ಲ ಹೋಗ ಬರೋ ಎಲ್ಲ ಹುಡುಗರ್ನು ಕರೆಯೋದು, ಲೋ ರಾಡೆ ನಿನ್ನ ಬಾಯಾಗರ ಹಿಂಗ ಏ ಲಾಡೆ ಅಲ್ಲ. ಒಂದಿಷ್ಟು ಬೇಗಡನ ಕಲ್ತಿರೋದು ಆಕಿಯಿಂದನ. ಯಾಕಂದ್ರೆ ಆಕಿ ಹಂಗ ಮಾತಾಡೋದು, ನಾ ಮಾತಾಡ್ತೀನಲ್ಲ ಲಿಟ್ರಲಿ ಆಕಿ ಮಾತಾಡೋದನ್ನ ಕೇಳಿಸ್ಕೊಂಡು ನಾ ಮಾತಾಡಿ ನೋಡ್ರಿ, ನಂಗೆ ಬೇಗಳನ ಬರ್ತಿರ್ಲಿಲ್ಲ. ಲೋ ರಾಣೆ ಹಂಗ ಮಾಯಾಗ ಏಲ ಹಿಂಗೆ ಹಿಂಗೆ ಹಂಗೆ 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 ಅಂತ ಶುರು ಮಾಡ್ಬಿಡ್ತಾ. ಮುಂಜಾನೆ ಎದ್ಕೊಳ್ಳೆ ಶೀಜೇಪೆ ಅಂತ ಚಾಲು ಮಾಡಿದ್ಲು ಅಂದ್ರೆ ನಾ ವಿಡಿಯೋ ಮಾಡೋಕ್ಕಾಗಲ್ಲ. ರಾತ್ರಿ 11 ಆದ್ರೂ ಆಕಿ ಬೇಗಳನ ಇರ್ತಾವು, ಬೆಳಗ್ಗೆ 6ಕ್ಕೆ ಎದ್ರೂ ಆಕಿ ಬೇಗಳನ ಶುರು. ಆಕಿ ಇದ್ಲು ಅಂದ್ರೆ ಹೊಲಕ್ಕೆ ಹೋಲಾರ್ದ ನನಗದು ಹಿಂಸೆ ಆಕತ್ತು. ಮೊನ್ನೆ ನಿನ್ನೆ, I mean ನಿನ್ನೆ ಆಗಿದ್ದು ಬೆಳಗ್ಗೆ ಏನೂ ಇಲ್ಲ. ಅದ ಹೇಳಿದ್ನಲ್ಲ, ಲಿಂಬೆ ಹಣ್ಣು ನಮ್ಮಮ್ಮ ಇಟ್ಟಿದ್ರು, ಅದು ಬೈ ಮಿಸ್ಟೇಕ್ ಆಕಿ ತಿಪ್ಪಾಗ ಹೋಗ್ಬಿತ್ತು. ಆಕಿ ಮೊಮ್ಮಗ ತಿಪ್ಪಾಗೂ ಅಡ್ಡಾಡ್ತಾನಂತ. ಆಕಿ ಹೇಳ್ ತಿನ್ನಕ್ಕೆ ಎದ್ದಾಳ ಆಕಿ, ಆಕಿ ಮೊಮ್ಮಗ ತಿಪ್ಪಾಗ ಬಿಡ್ತಾಳ ಆಕಿ. ಹೆಂಗೆ ಉರಿಬಾರ್ದು ನನಗೆ, ತಿಪ್ಪಾಗ ಬಿಡ್ತಾಳ ಆಕಿ. ತಿಪ್ಪಾಗ ಇದ್ದಿದ್ದಕ್ಕಿಗೆ ಬೆಂಕೆತ್ತಿ ನನಗೆ ನಮ್ಮಿಬ್ರಿಗೂ ಸೇರಿಸಿ, ನನಗೆ ನಮ್ಮ ಮಮ್ಮಿಗೆ. ನಮ್ಮ ಮನೆಗೆ ಈಗ ಸಣ್ಣ ಸಣ್ಣ ಹುಡುಗರು ಬಂದವು, ನಮ್ಮ ಮಾವನ ಮಕ್ಕಳು ಅವ್ರು ಇವ್ರು ಬಂದಾರೆ, ಮನ್ಯಾಗ ಗೆಸ್ಟ್ ಅದಾರ.
ಬಂಡ್ ಹದ್ರಿಗಿತ್ತಾರು ಯಾರ ತಂದು ಏನು ಕುಂಕುಮ ಹಚ್ಚಿ ನಮ್ಮ ಮನೆ ಮುಂದೆ ಉಗ್ದಾರ, ದಿವಾಳ್ಯಾರು ಹೊಟ್ಟಿಗೆ ತಿನ್ನೋದಿಲ್ಲ, ಹಂಗ ಹಿಂಗ ಅಂತ ಅಂದ್ಲು. ನನಗದು ನಿಜವಾಗ್ಲೂ ನಂಗೆ ಟ್ರಿಗರ್ ಆಯ್ತು. ಮೊದ್ಲು ಮಮ್ಮಿ ಕೇಳಿ ಕನ್ಫರ್ಮ್ ಮಾಡ್ಕೊಂಡೆ. ನಾನು ನಮ್ಮ ಮಮ್ಮಿಗೆ ಹೇಳೆ, ಮಮ್ಮಿ ಹಿಂಗೆ. ನಮ್ಮ ಮಮ್ಮಿ ಹೋಗಿ ಹೇಳಲ್ಲ, ನೋಡವ್ವ ನಾವು ಇಟ್ಟಿಲ್ಲ, ತೊಗೊಂಡು ಹೋಗಿರ್ಬೇಕು, ನಾವು ನಮ್ಮ ಮನೆ ಮುಂದೆ ಇಡ್ತೀವಿ, ನಾವು ಯಾರ ಮನೆ ಮುಂದೆ ಹೋಗೋ ಅವಶ್ಯಕತೆ ಇಲ್ಲ ನಮಗೆ, ನಾವು ನಮ್ಮ ಮನೆ ಮುಂದೆ ಇಡ್ತೀವಿ. ಎಲ್ಲರೂ ಇಡ್ತಾರೆ, ನಾನು ನಮ್ಮ ಪಕ್ಕದ ಅಂಗಡಿಯವ್ರು ಇಡ್ತಾರೆ, ನಾನು ನೋಡೀನಿ, ನಾವು ಅವ್ರು ನೋಡೇ ನೋಡಿರೋ ಎರಡು ನಮ್ದು ಕಾಂಪ್ಲೆಕ್ಸ್ ಎಲ್ಲ ಎಲ್ಲ ಇಡೀ ಕಾಂಪ್ಲೆಕ್ಸ್ನವ್ರು ಎಲ್ಲರೂ ಶುಕ್ರವಾರ ಶುಕ್ರವಾರ ಸೇಮ್ ಮಾಡ್ತಾರೆ. ನಾವು ಮನೆಗೂ ಮಾಡ್ತೀವಿ, ವ್ಯಾಪಾರಸ್ಥರಿ ನಾವು ಮಾಡೇ ಮಾಡ್ತೀವಿ. ನಮ್ಮ ವ್ಯಾಪಾರ ಆಗಲಿ, ನಮ್ಮ ಅಂಗಡಿಗೆ ನೆದ್ರಾಗ್ಬಾರ್ದು, ಮನೆಗೆ ನೆದ್ರಾಗ್ಬಾರ್ದು ಅಂತ ನಾವು ಮಾಡೇ ಮಾಡ್ತೀವಿ. ನಾವು ಮಾಡಲ್ಲ ಅಂತೇನು ಹೇಳಲ್ಲ. ಆದ್ರೆ ನಾವು ಯಾರಿಗೂ ಮಾಟ ಮಂತ್ರ ಮಾಡಿಸ್ತಿಲ್ರಿ, ನಮ್ಮ ಅಂಗಡಿಗೆ ದೃಷ್ಟಿ ತೆಗಿತೀವಿ ರೀ. ನಾ ಅಂಗಡಿ ಮಾಡ್ತೀನಿ ರೀ, ನಮ್ಮ ದೊಡ್ಡ ಅಂಗಡಿ ನಡೆಸ್ತೀನಿ ಅಂತಂದು ಊರಾಗಿರೋರೆಲ್ಲರೂ ಹೇಳ್ತಾರೆ, ಹೆಣ್ಮಗಳಾಗಿ ಇಷ್ಟು ದೊಡ್ಡ ಅಂಗಡಿ ಮಾಡೋದು ಎಲ್ಲಿ ಹೆಚ್ಚಿಂದು ಅಂತೇಳಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ರೀ. ಕೆಲವೊಬ್ರು ಹೆಣ್ಮಗಳು ಮಾಡ್ತಾಳ, ನಮಗೆ ಮಾಡೋಕ್ಕಾಗಲ್ಲಲ್ಲ ಅಂತೇಳಿ ನನಗೆ ಕಾಂಪಿಟೇಷನ್ ಕೊಡ್ಬೇಕಂತೇಳಿ ಜಾಸ್ತಿ ಮಾಲ್ ಹಾಕ್ದಿರೋ ಮಾಲೆಲ್ಲ ಹಾಕಿ ಮಾರಕತ್ತಾರೆ. ನನ್ನ ತಮ್ಮನ ಕನಸು ನಮ್ಮ ಅವನ ಅಂಗಡಿ, ಅದನ್ನ ಈಡೇರಿಸ್ಬೇಕಾಗಿರೋದು ಅಕ್ಕಾಗಿ ನನ್ನ ಕರ್ತವ್ಯ ಅನ್ನೋದಕ್ಕೆ ನಾ ಮಾಡಕತ್ತೀನಿ. ನನಗೇನು ಅಂಗಡಿ ಮಾಡ್ಬೇಕಂತಿರ್ಲಿಲ್ಲ, ನನಗೆ ಕೆಲಸ ಇತ್ತು. ಅದ್ರ ಒಳ್ಳೆ ಸಂಬಳ ಅಂತಿರ್ಲಿಲ್ಲ, ಒಂದು 20,000 ಅಂತೂ ಬರ್ತಿತ್ತು. ಬೆಂಗಳೂರೊಳಗೆ 20,000 ಅಂತೂ ಸಾಲಲ್ಲಲ್ರಿ, ಹೌದಲ್ರಿ? ಮನಿ ಐತಿ, ಸ್ವಂತ ಅಂಗಡಿ ಐತಿ, ಬಿಸ್ನೆಸ್ ಐತಿ, ನನಗೆ ಬಿಸ್ನೆಸ್ ಮಾಡೋದು ಗೊತ್ತೈತಿ. ಯಾಕಂದ್ರೆ ನಮ್ದು ಪೂರಾ ಖಾನ್ದಾನ ಸ್ಟೇಷನ್ ಅಂಗಡಿ ಮಾಡೇ ನಮ್ಗೆ ಗೊತ್ತಿರೋದು. ಸದ್ಯಕ್ಕೆ ನಮ್ದು ಪರಿಸ್ಥಿತಿ ಸ್ವಲ್ಪ ನಾವೇನೇನೋ ಅದಾವ ನಮ್ಮ ಇಲ್ಲಿ ಪರ್ಸ್ನಲ್ ಕೆಲಸ, ಅದಕ್ಕೋಸ್ಕರ ನಾನು ಹೋಗೋಕ್ಕಾಗಲ್ಲ, ಹೋಗೋದು ಬರೋದು ಬೆಂಗಳೂರಿಗೆ ಆಗಲ್ಲ ಅನ್ನೋ ಕಾರಣಕ್ಕೆ ನಾ ಇಲ್ಲ ಅದೀನಿ ಈಗ. ಇಷ್ಟೆಲ್ಲ ಕತಿ ಮಾಡಿದ್ಲು, ಆಗಲಿಲ್ಲ. ನಿನ್ನೆ ಅವೆಲ್ಲ ವರ್ಡ್ಗಳು ನನಗೆ ಭಾಳ ಬೇಜಾರಾಯ್ತು. ಆಮೇಲೆ ದಿನ ನಮ್ಮಮ್ಮ ಅಳೋದು, ನಮ್ಮಮ್ಮಗೆ BP ಐತಿ, ನಮ್ಮಮ್ಮ ಅಳೋದು ನೋಡಕ್ಕೆ, ನಮ್ಮ ಮಮ್ಮಿ ಅಳೋದು ನೋಡೋಕ್ಕಾಗಲ್ಲ ಹಂಗೆ. ನಾ ಮಮ್ಮಿ ನೋಡು, ನನ್ನ ನಮ್ಮ ಮಮ್ಮಿ ಬೇಡ ಅಂದ್ರು, ಹೋಗ್ಬೇಡ ಪೊಲೀಸ್ ಸ್ಟೇಷನ್ಗೆ, ಬೇಡ ಬೇಡ ಬೇಡ, ಕೆಟ್ಟ ಹೆಸರು ಬರ್ತಾ, ನಾಲ್ಕು ಮಂದಿಗೆ ಬೇಕಾಗಿ ನಾನು, ಎಲ್ಲರೂ ನನ್ಗೆ ಗುರ್ತಿಡಿತಾರೆ, ಮೇಡಮ್ ನಮಸ್ಕಾರ ರೀ ಮೇಡಮರ ಅಂತಾರೆ. ಹಂಗೆ ಉಳಿಸ್ಕೊಂಡೀನಿ. ನಮ್ಮ ಮಮ್ಮಿ ಬೇಡ ಅಂದರು. ಇಲ್ಲ ಮಮ್ಮಿ, ಇದು ನಾವು ಯಾರು ಏನು ಮಾಡೋಕ್ಕಾಗಲ್ಲ, ಅಂತಾರ ಹತ್ರ ನಾವು ಮಾತಾಡೋಕ್ಕಾಗಲ್ಲ, ಬೆಟರ್ ನಾ ಹೋಗ್ತೀನಿ ಸ್ಟೇಷನ್ಗೆ ಅಂತೇಳಿ ಸ್ಟೇಷನ್ಗೆ ಹೋದೆ. ಹೇಳಿದೆ ಸರ್ಗೆ. ಅವ್ರು ಹೇಳಿದ ತಕ್ಷಣ ಈಕಿದೆಲ್ಲ ಹಿಸ್ಟ್ರಿ ಹೇಳಿದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಆಕಿದು ಬೇರೆ ಐತಿ, ನಾನು ಅದನ್ನು ಹೇಳಲ್ಲ, ನಂಗದು ಬೇಡ. ನಾನು ಆಕಿಗೂ ನನಗೂ ಕೆಟ್ಟದ್ದಾಗೈತೆ ಅಂತೇಳಿ ಆಕಿದು ಕೆಟ್ಟದ್ದೆಲ್ಲ ಬೇರೆಯವ್ರ ಮುಂದೆ ಹೇಳೋ ಅವಶ್ಯಕತೆ ನನಗಿಲ್ಲ. ಹೌದು, ಅದು ಆಕಿದೈತಿ. ಆಕಿದು ಹೇಳಿದ ತಕ್ಷಣ ಸ್ಟೇಷನ್ನಾಗ ಗೊತ್ತಾಯ್ತು. ನಾವು ಕರೆಸ್ತೀವಿ ಅಂದ್ರೆ ಆಕಿ ಬರಲ್ಲ ಅಂತ ಹೇಳಿದೆ. ಏನೇನಾಗಿತ್ತು ಮುಂಚೆ, ಏನಾಗಿತ್ತು ಒಂದ್ಸರಿ ಪೊಲೀಸರು ಬಂದಾಗ ಅಂತ ಅಂದ್ರೆ, ಬೇರೆ ನಮ್ಮ ವಿಷಯಕ್ಕಲ್ಲ, ಬೇರೆ ವಿಷಯಕ್ಕೆ ಪೊಲೀಸರು ಬಂದಿದ್ದು ಆಕಿ ಮನೆಗೆ. ಅವಾಗ ಏನಾಯ್ತು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದೆ. ಅವ್ರು ಹಂಗಂದ್ರೆ ಇಲ್ಲ ನಾನೇ ಬರ್ತೀನಿ ಅಂತ ASI madam ಬಂದರು. ಇನ್ನೊಬ್ರು ಅವ್ರ ಜೊತೆಗೆ ಬಂದಿದ್ರು. ಅವ್ರು ಅಫ್ಕೋರ್ಸ್ ಇಬ್ರಿಗೂ ಬೈತಾರೆ, ಸಣ್ಣ ಜಗಳ ಆಡಬೇಡ್ರಿ, ನೀವು ಮಾಡಬೇಡ್ರಿ, ನೀವು ಮಾಡಬೇಡ್ರಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ಇನ್ಮೇಲೆ ಅವ್ರ ವಿಷಯಕ್ಕೆ ನೀವು ಹೋಗಬೇಡ. ಆಕಿ ಹೂನ ಅನ್ನಿಲ್ರಿ, ನೀವು ನಂಬಿ ನಂಬಿ ಬಿಟ್ರು ಬಿಡ್ರಿ. ನಾನು ಆಯ್ತು ಸರ್, ನಾವು ವಿಷಯಕ್ಕೆ ಹೋಗೋದಿಲ್ಲ, ಹಾಸ್ ಮಾತಾಡಬೇಡನ್ರಿ. ನಾಯಿ ಹೋದ್ರು ಅಂತಾರೆ, ಹಂದಿ ಹೋದ್ರು ಅಂತಾರೆ, ನಮಗೆ ಅದು ನಮಗ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಆಜು ಬಾಜು ಮನೆಯವ ನಮ್ಮಿಬ್ರು. ಅವು ಆ ಕಡೆ ಮನೆ ಖಾಲಿ ಐತಿ, ಈ ಕಡೆ ಮನೆಗೆ ನಾವು ಅದಿ ನೋಡಕ್ ಮನೆಗೆ ಹಾಕಿದ್ದಾಳ, ಮುಂದೆ ಖಾಲಿ ಜಾಗ ಐತಿ. ಇನ್ನು ಅಫ್ಕೋರ್ಸ್ ಯಾರು ಬರಲ್ಲಲ್ಲ, ನಮಗಂತ ನಮಗೆ ಗೊತ್ತಾಗತ್ತೆ. ನಮ್ಗೆ ಹೇಳಿದ್ರೆ ನಾವು ಹ್ಞೂ ಅಂದ್ವಿ. ಆಕಿ ಮಾತ್ರ ನಾನು ಹಾಸ್ಯ ಅನ್ನಲ್ಲ ಅಂತ ಹೇಳಲೇ ಇಲ್ಲ. ನಳ ಬಂದಿದ್ದು, ನಾವು ಮಮ್ಮಿಯವ್ರು ನೀರಿದ್ರ ಬಿಗ್ದಿದ್ರು, ಮತ್ತು ನಾಚಿಗೆಡಿ ಕತ್ತಿ ಅದು ಬೇಡ, ಆ ವರ್ಡು ಇಂಥವೆಲ್ಲ ಮಾತಾಡಿದ್ಲು. ನಾ ಮಮ್ಮಿಗೆ ಹೇಳ್ದೆ ನಾನು, ಮಾತಾಡಿದ್ರೆ ಅನ್ಸ್ಕೊಂಡು ಒಳಗೆ ಬರ್ಬೇಡ ಮಮ್ಮಿ, ಏನಾರು ಹೇಳ್ಬಾ ನೀನು ಅಂತೇಳಿ. ನಮ್ಮ ಮಮ್ಮಿನೂ ನೀನು ಆಗಿರ್ತಿದ್ದಿ ಅಂತ ಅಂತ ಅಂದರು. ನಾ ಆಮೇಲೆ ಅವ್ರು ಹೇಳಾರ ಮೇಡಮ್ ಅವರು, ನೆಕ್ಸ್ಟ್ ಏನಾರ ಏನಾರ ಹೇಳಿದ್ಲಂದ್ರೆ ನೀವು ಏನು ಕಂಪ್ಲೇಂಟ್ ನಾ ತಗೋತೀನಿ, ಈಗ ಬೇಡ ಅಂತ ಹೇಳಿದ್ರು. ನಮ್ಮ ಮೇಡಮ್ ಅವ್ರಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ರೀ. ನಮ್ಮ ಮಮ್ಮಿನೇನು ಮಾತಾಡಲಿಲ್ಲ ಅಷ್ಟ. ಎಲ್ಲ ನಿನಗೆ ಇಟ್ಟಿರುತ್ತಂತ ಅಂದು ಬಂದಾರ ಅಷ್ಟೇ ಅವರು, ಬೇರೆ ಏನು ಅಂದಿಲ್ಲ. ಇಷ್ಟ ಆಯಿತು. ಎಂದೂ ಹೋಗ್ದೆ ಇರಕಿ. ಅವು ನಾವೆಲ್ಲ ಹೆಂಗೆ ಗೊತ್ತನ್ರಿ, ನನ್ನ ಅಪ್ಪನ ಮುದ್ದಿನ ಮಗಳು, ನಾವೆಲ್ಲ ಒಂಥರ ಗುಬ್ಬಚ್ಚಿ ಥರ ಗೂಡೊಳಗೆ ಇದ್ದಾರೆ ನಮ್ಮ ತಮ್ಮ ಇದ್ದಾಗ. ಈಗ ನಮ್ಮ ಅಪ್ಪಾಜಿ ಇಲ್ಲ, ನಮ್ಮ ತಮ್ಮ ಇಲ್ಲ, ನಮ್ಮ ಮನೆಯವರು ಬೆಂಗಳೂರಾಗ ಇರ್ತಾರ. ನಾನು ನಮ್ಮ ಇಲ್ಲಿ ಹೊಡೆದಾಡ್ತಿರ್ತೀವಿ. ಅಂತಾದ್ರಾಗೂ ಎಲ್ಲರೂ ಅಂತಿಲ್ಲ, ಎಲ್ಲರೂ ಮಾಡ್ತಾರಂತ ಹೇಳಲ್ಲ. ಆ ಕಡೆಗೂ ಇದಾರ್ರಿ ಎಷ್ಟಕ್ಕೊಂದು ಜನ, ಅವರೆಲ್ಲ ಚೆನ್ನಾಗಿ ಮಾತಾಡ್ತಾರೆ. ಈಗ ಅಂಗಡಿಗೆ ಬರೋರೆಲ್ಲ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ನಾನು ಸ್ಟೇಷನ್ಗೆ ಹೋದ್ರು ನಿಜವಾಗ್ಲೂ ಸುಳ್ಳು ಹೇಳ್ಬಾರ್ದು, ಭಾಳ ಸ್ಟೇಷನ್ ಅಂಗಡಿ ಮೇಡಮ್ ಅವ್ರು ಯಾಕೆ ಬಂದಾರ, ಯಾಕೆ ಬಂದ್ರಿ ಅಂತ ಕೇಳಿದ್ರು. ಕುತ್ಕೊಳ್ರಿ ಮೇಡಮ್ ಅವ್ರ, ಸುಧಾರ್ಸ್ಕೊರಿ. ನನಗೆ ನಮ್ಮ ತಮ್ಮನ ಗಾಡಿ ನೋಡ್ಬಿಟ್ಟಿದ್ದೆ, ಹಂಗಾಗಿ ನಾ ಹತ್ಕೋತನ ಒಳಗೆ ಹೋಗಿದ್ದು ನಾನು. ಅವರೆಲ್ಲ ಸಮಾಧಾನ ಮಾಡಿದ್ರು, ಸುಳ್ಳು ಹೇಳಲ್ಲ ನಾನು. ಅದು ಎಲ್ಲರೂ ಅಂತಲ್ಲ, ಇಂಥವ್ರು ಅದಾರ. ಯಾಕೆ ನನಗಿದೇನು ತಿಂದಿಲ್ಲ, ಏನು ಮಾಡಿಲ್ಲ ರೀ.